ಹಲೋ, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಒಂದು ಔಷಧೀಯ ಗುಣ ಇರುವಂತಹ ಒಂದು ಸೊಪ್ಪಿನ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಸೊಪ್ಪು ದಕ್ಷಿಣ ಭಾರತದ ಹಳ್ಳಿಗಾಡಿನಲ್ಲಿ ಸಾಮಾನ್ಯವಾಗಿ ಕಂಡುಬರುತ್ತೆ. ಈ ಸೊಪ್ಪು ತನ್ನ ಔಷಧೀಯ ಗುಣಗಳಿಂದ ಪ್ರಖ್ಯಾತಿಯನ್ನು ಹೊಂದಿದೆ ಮತ್ತು ಅಲಂಕಾರಿಕ ಗಿಡವಾಗಿಯೂ ಕೂಡ ಇದನ್ನು ಬೆಳೆಸ್ತಾರೆ. ಹಸಿರು ಮತ್ತು ಕೆಂಪು ಬಣ್ಣದಿಂದ ಕೂಡಿದಂತಹ ಈ ಸಸ್ಯ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಸಸ್ಯ ಯಾವುದು ಅಂತ ಅಂದರೆ ಅದೇ ಹೊನಗೊನ್ನೆ ಸೊಪ್ಪು. ಸಾಮಾನ್ಯವಾಗಿ ಹಳ್ಳಿ ಕಡೆ ಇದನ್ನು ಹೊನಗಾನೆ ಸೊಪ್ಪು ಅಂತ ಕರೀತಾರೆ. ಆರೋಗ್ಯದ ದೃಷ್ಟಿಯಿಂದ ಈ ಸೊಪ್ಪು ಬಹಳ ಒಳ್ಳೆಯದು. ಯಾಕೆ ಅಂತಂದರೆ ವಿಟಮಿನ್ ಎ ಮತ್ತು ಐರನ್ ಅಂಶವನ್ನು ಅತಿ ಹೇರಳವಾಗಿ ಹೊಂದಿರುವಂತಹ ಸಸ್ಯ ಇದು. ಹಾಗಾಗಿ ಕಣ್ಣಿನ ಆರೋಗ್ಯಕ್ಕೆ ಇದು ಬಹಳ ಉಪಯುಕ್ತ. ವಿಟಮಿನ್ ಸಿ ಕೂಡ ಈ ಸೊಪ್ಪಿನಲ್ಲಿ ಇರೋದ್ರಿಂದ ಇದು ಎಲುಬು ಮತ್ತು ಹಲ್ಲುಗಳನ್ನು ಬಲಪಡಿಸುತ್ತೆ. ಇದರಲ್ಲಿ ನಾರಿನಂಶ ಹೆಚ್ಚಿರೋದ್ರಿಂದ ಮಲಬದ್ಧತೆ ನಿವಾರಣೆಗೆ ಸಹಾಯ ಮಾಡುತ್ತೆ ಮತ್ತು ಜೀರ್ಣಕ್ರಿಯೆ ಸುಧಾರಣೆಯಾಗುತ್ತೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸೋದಕ್ಕೂ ಕೂಡ ಸಹಾಯವನ್ನು ಮಾಡುತ್ತೆ. ಚರ್ಮ ರೋಗ ಅಲ್ಲದೆ ಕೂದಲಿನ ಸಮಸ್ಯೆಗೆ ಇದು ರಾಮಬಾಣ. ಈ ಸೊಪ್ಪಿನ ಸೇವನೆಯಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹೀಗಾಗಿ ಈ ಸೊಪ್ಪನ್ನು ಪಲ್ಯ, ಸಾಂಬಾರು, ಬಸ್ಸಾರು ಹೀಗೆ ವಿವಿಧ ರೀತಿಯಾದಂತಹ ಅಡಿಗೆಗಳಲ್ಲಿ ಈ ಸೊಪ್ಪನ್ನು ಬಳಸ್ತಾರೆ. ಇದು ಸಾಮಾನ್ಯವಾಗಿ ಹೊಲಗಳಲ್ಲಿ ಹೇರಳವಾಗಿ ಸಿಗುವಂತಹ ಈ ಹೊನಗಾನೆ ಸೊಪ್ಪನ್ನು ಆಯುರ್ವೇದ ಶಾಸ್ತ್ರದಲ್ಲಿ ಸಂಸ್ಕೃತದಲ್ಲಿ ಮತ್ಸಾಕ್ಷಿ ಅಂತ ಹೇಳಿ ಕರೆಯಲ್ಪಡುತ್ತೆ. ಈ ಸೊಪ್ಪನ್ನು ಬೆಳೆಸೋದು ತುಂಬ ಸುಲಭ. ಈ ಗಿಡದಲ್ಲಿ ಒಂಥರಹ ಸಣ್ಣ ಸಣ್ಣ ಹೂಗಳು ಬರುತ್ತೆ. ಅದು ಒಣಗದ ಮೇಲೆ ಬೀಜ ಬರುತ್ತೆ. ಆ ಬೀಜಗಳನ್ನು ಹಾಕಿ ಗಿಡವನ್ನು ಬೆಳೆಸಬಹುದು. ಹಾಗೆಯೇ ಇದರ ಕಡ್ಡಿಯಿಂದಲೂ ಕೂಡ ಗಿಡವನ್ನು ಬೆಳೆಸಬಹುದು. ಇದನ್ನು ತೋಟ, ಹೊಲ ಮತ್ತು ದೊಡ್ಡ ಕುಂಡಗಳಲ್ಲಿ ಬೆಳೆಸ್ತಾರೆ. ಕಡ್ಡಿಯನ್ನು ನೆಡಬೇಕಾದ್ರೆ ಸ್ವಲ್ಪ ಆಳ ಮತ್ತು ಅಗಲ ಇರುವಂತಹ ಪಾಟನ್ನು ತೆಗೆದುಕೊಳ್ಬೇಕು. ನೀರು ನಿಲ್ಲದ ಹಾಗೆ ಮಣ್ಣು ಸಡಿಲವಾಗಿರಬೇಕು. ಈ ಸೊಪ್ಪಿಗೆ ಕಡ್ಡಿಯನ್ನು ಹಾಕಬೇಕಾದ್ರೆ ಕುಂಡಕ್ಕೆ 40%ಅಷ್ಟು ಕೆಂಪು ಮಣ್ಣು, 40%ಅಷ್ಟು ವರ್ಮಿ ಕಾಂಪೋಸ್ಟು ಮತ್ತು 20%ಅಷ್ಟು ಮರಳು ಅಥವಾ ಕೋಕೋಪೀಟ ನಿಮ್ಮಲ್ಲಿದ್ದರೆ ಕೋಕೋಪೀಟನ್ನು ಕೂಡ ಮರಳಿಗೆ ಬದಲು ಹಾಕ್ಬೋದು. ಆಗ ನೀರು ಸುಲಭವಾಗಿ ಪಾಟಿಂದ ಹರಿದು ಹೋಗುತ್ತೆ. ಅಂದರೆ ಪಾಟ್ನಲ್ಲಿ ನೀರು ನಿಲ್ಲೋದಿಲ್ಲ. ಹಾಗಾಗಿ ಚೆನ್ನಾಗಿ ತೇವಾಂಶವಿರುವಂತಹ ಪ್ರದೇಶದಲ್ಲಿ ಹೊನ್ಗಾನೆ ಸೊಪ್ಪು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈ ಗಿಡಕ್ಕೆ ಸೂರ್ಯನ ಶಾಖ ಬಹಳ ಅವಶ್ಯಕ. ಬಿಸಿಲು ಚೆನ್ನಾಗಿದ್ದರೆ ಗಿಡವೂ ಕೂಡ ಚೆನ್ನಾಗಿ ಬೆಳೆಯುತ್ತೆ. ದಿನಕ್ಕೆ ಕನಿಷ್ಠ ಅಂದ್ರೂ 5ರಿಂದ 6 ಗಂಟೆಗಳ ಕಾಲ ಸೂರ್ಯನ ಬೆಳಕು ಅಗತ್ಯ ಇದೆ. ನೆರಳಿದ್ರೆ ಇದರ ಬೆಳವಣಿಗೆ ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗಾಗಿ ಬಾಲ್ಕನಿ ಅಥವಾ ಟೆರಸ್ ಉತ್ತಮ ಸ್ಥಳ ಈ ಸಸ್ಯ ಬೆಳೆಸೋದಕ್ಕೆ.
ನಂತರ ಪ್ರತಿ 20ರಿಂದ 30 ದಿನಕ್ಕೆ ವರ್ಮಿ ಕಾಂಪೋಸ್ಟನ್ನು ಅಥವಾ ಗೋಮಯವನ್ನು ಹಾಕಬೇಕು. ರಾಸಾಯನಿಕ ಗೊಬ್ಬರವನ್ನು ಹಾಕುವಂತಹ ಅವಶ್ಯಕತೆ ಇಲ್ಲ. ತಿಂಗಳಿಗೊಮ್ಮೆ ದ್ರವ ರೂಪದ ಗೊಬ್ಬರವನ್ನು ಹಾಕಿದ್ರೆ ತುಂಬ ಒಳ್ಳೆಯದು. ಕಡ್ಡಿ ಹಾಕಿದಂತಹ 2-3 ತಿಂಗಳಲ್ಲಿ ಸೊಪ್ಪು ಕಟಾವು ಮಾಡ್ಬೋದು, ಅಂದರೆ ಸೊಪ್ಪನ್ನು ಕಟ್ ಮಾಡಬಹುದು. ಅಂದರೆ ಮೇಲಿನ ಹೊಸ ಎಲೆಗಳನ್ನು ಮಾತ್ರ ಕತ್ತರಿಸಬೇಕು. ಅಂದರೆ ಹೀಗೆ ಪ್ರೌನಿಂಗ್ ಮಾಡ್ತಾ ಹೋದರೆ ಗಿಡ ಇನ್ನೂ ಬುಷಿಯಾಗಿ ಬರುತ್ತೆ. ಮಳೆಗಾಲದಲ್ಲಂತೂ ಇದರ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. 2-3 ದಿನಕ್ಕೊಮ್ಮೆ ನೀರು ಹಾಕಿದ್ರೆ ಸಾಕು ಈ ಗಿಡಕ್ಕೆ. ಮಣ್ಣು ಸದಾ ತೇವವಾಗಿರಬೇಕು, ಆದರೆ ಕೆಸರಾಗಿ ನಿಲ್ಲಬಾರ್ದು ನೀರು ಅಲ್ಲಿ. ಎಲೆ ತಿನ್ನುವ ಹುಳುಗಳೇನಾದರೂ ಗಿಡಕ್ಕೆ ಬಂದರೆ ನೀಮ್ ಆಯಿಲನ್ನು ಸಿಂಪಡಿಸಬೇಕು. ಕೆಂಪು ಹೊನ್ಗಾನೆ ಸೊಪ್ಪು 1ರಿಂದ 2 ಅಡಿ ಎತ್ತರಕ್ಕೆ ಬೆಳೆಯುತ್ತೆ. ಪ್ರಾರಂಭದಲ್ಲಿ ಹಸಿರು ಎಲೆಗಳಿರುತ್ತೆ, ಅದು ಬಲಿತಾ ಹೋದಂತೆ ಅದು ಕೆಂಪು ಬಣ್ಣಕ್ಕೆ ತಿರುಗತ್ತೆ. ಈ ರೀತಿ ಹೊನ್ಗಾನೆ ಸೊಪ್ಪನ್ನು ಬೆಳೆಸ್ಕೊಂಡು ವಿವಿಧ ರೀತಿಯ ಅಡಿಗೆಗಳಲ್ಲಿ ಉಪಯೋಗಿಸ್ಕೊಂಡು ಆರೋಗ್ಯವನ್ನು ವೃದ್ಧಿಸ್ಕೊಳ್ಳಿ ಮತ್ತು ಮನೆಯ ಹೂದೋಟವನ್ನು ಕೂಡ ಅಲಂಕರಿಸ್ಕೊಳ್ಳಿ. Thanks for watching. Happy gardening.